ಮಂಡ್ಯದಲ್ಲಿ ಅಕ್ರಮ ಮಸೀದಿಗಳು ಇದ್ದಿದ್ದು ಅಕ್ರಮ ಮಸೀದಿ ಅದಕ್ಕೆ ಯಾವುದೇ ರೀತಿ ಅನುಮತಿ ಇಲ್ಲ ದಾಖಲೆ ಇಲ್ಲ ಇಂಥ ಇದರಿಂದ ಮಸೀದಿಯಿಂದ ಕಲ್ಲುಗಳನ್ನು ಒಗೆದು ಗುಂಡಾಗಿರಿ ಮಾಡೋದು ಮಾಡ್ತಿದ್ರೆ ಇಂಥ ಅಕ್ರಮ ಕಟ್ಟಡಗಳಲ್ಲಿ ಇಂಥ ಚಟುವಟಿಕೆ ನಡೆದ್ರೆ ಸರ್ಕಾರ ಏನು ಏನು ಇದ್ರು ಕತೆ ಕಾಯ್ತಾಯಿತ್ತ ಪ್ರತಿಯೊಂದು ಹಿಂದೂಗಳ ಮೆರವಣಿಗೆಯಲ್ಲಿ ಅವರು ಯಾವ ರಸ್ತೆಯಲ್ಲಿ ಹೋಗಲಿಕ್ಕೆ ಅವರು ಸ್ವತಂತ್ರ ಇದ್ದಾರೆ ಯಾವ ರಸ್ತೆಯಲ್ಲಿ ಮಸೀದಿಗಳು ಬರ್ತೋ ಇನ್ಮೇಲೆ ಪ್ರತಿಯೊಂದು ಮಸೂದೆಯಲ್ಲಿ ಪೂರ್ವಭಾವಿಯಾಗಿ ಅದನ್ನೆಲ್ಲ ಚೆಕ್ ಮಾಡಬೇಕು ಮಸೀದಿಯಲ್ಲಿ ಇದು ಕಲ್ಲು ಇಟ್ಟಿದ್ದಾರೋ ಶಸ್ತ್ರಾಸ್ತ್ರ ಇಟ್ಟಿದ್ದಾರೋ ಮತ್ತು ಅಲ್ಲಿರುವಂಥ ಮೌಲ್ಯ ಏನದಾನೆ ಅವ್ನ ಜವಾಬ್ದಾರಿ ಮಾಡಬೇಕು ಒಂದೇ ನಿನ್ನ ಮಸೂದಿಯಿಂದ ಕಲ್ಲು ಬಂದರೆ ನಾವು ಕಠಿಣ ಶಿಕ್ಷೆ ತಗೋತೀವಿ ಅನ್ನೋಂಥದ್ದು ಅವ್ರಿಗೆ ಎಚ್ಚರಿಕೆ ಕೊಡದೇ ಇದ್ದರೆ ಇವತ್ತು ಮಸೂದಿಗಳೇನಾಗ್ಯಾವು ಅಲ್ಲಿ ಶಸ್ತ್ರಾಸ್ತ್ರಗಳನ್ನು ಇಡುವಂಥ ಕೇಂದ್ರಗಳಾಗ್ಯಾವು ಕಲ್ಲುಗಳನ್ನು ಸಂಗ್ರಹ ಮಾಡಿರುವಂಥ ಕೇಂದ್ರಗಳಾಗ್ಯಾವು ಅದಕ್ಕೆ ನಾವು ಹೇಳಿದ್ದು ಇಂಥ ಅಕ್ರಮ ಮಸೀದಿಗಳಿಂದ ಏನು ಕಲ್ಲು ಹಾಕಿದ್ದಾರೆ ಅಂಥದ್ರ ಬಗ್ಗೆ ನಾವು ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ ನಾಳೆ ನಾ ರಾಜ್ಯ ಸರ್ಕಾರಕ್ಕೂ ಪತ್ರ ಬರೀತೀನಿ ಇಂಥ ಅಕ್ರಮ ಮಸೂದೆಯನ್ನು ಕಡೆ ಹಾಕಬೇಕು ಮತ್ತು ಹಿಂದೂಗಳ ರಕ್ಷಣೆ ಕೊಡಬೇಕು ಒಂದು ವೇಳೆ ಆ ಅಕ್ರಮವಾದಂಥ ಮಸೀದಿನ ಕೆಡೋದೇ ಇದ್ದರೆ ನಾವು ಹೋರಾಟವನ್ನು ಮಾಡುವಂಥ ಅನಿವಾರ್ಯತೆ ಬರ್ತದೆ ನೀವು ಎಷ್ಟು ಬೇಕಾದಷ್ಟು ಕೇಸ್ ಹಾಕಿ ಈಗಾಗಲೇ ಎಪ್ಪತ್ತು ಕೇಸ್ ಹಾಕಿದ್ದೀರಿ ಇದು ಎಪ್ಪತ್ತೊಂದನೇ ಕೇಸ್ ಹಾಕ್ತದೆ ಅಷ್ಟೇ ನಾನು ಯಾವುದೇ ಸಂದರ್ಭದಲ್ಲಿ ಕೇಸ್ ವಾಪಸ್ ತೊಗೊಳಿ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೋದ